ಸರಿ, ಎಲ್ರೂ ಇವತ್ತು ಅಕಸ್ಮಾತ್ ನಿಮ್ ಪೇರೆಂಟ್ಸ್ ಏನಾದ್ರೂ ಬಂದ್ರೆ ಟಿಯಾನ್ ಟಿಯಾನ್ ಮನೇಲಿ ಹೋಮ್ವರ್ಕ್ ಮಾಡ್ತಾ ಇದ್ದೆ ಅಂತ ಹೇಳಿ, ಅದಕ್ಕೆ ಲೇಟ್ ಆಯ್ತು ಅಂತ ಹೇಳಿ.
ಮುದ್ದು ಎಲ್ಲೋದ್ಲು? ಕಾಣಿಸ್ತಾ ಇಲ್ಲ. ಮುದ್ದು ಎಲ್ಲವಳೆ? ಮುದ್ದು, ಮುದ್ದು,
ಖಂಡಿತ.
ಮುದ್ದಮ್ಮ,
ಈ ತರ ಸುಳ್ಳು ಹೇಳೋದು ತಪ್ಪು.
ಮುದ್ದು ಎಲ್ಲೋದೆ?
ಇವತ್ತೊಂದಿನ ನಿನ್ನ ಬಿಡ್ತೀನಿ. ಸುಳ್ಳು ಹೇಳೋದು ಒಳ್ಳೆ ಅಭ್ಯಾಸ ಅಲ್ಲ.
ಮುದ್ದು ಎಲ್ಲೋದ್ಲು?
ಇನ್ನೊಂದು ಹೇಳ್ತೀನಿ, ಈ ತರ ಬೇರೆಯವ್ರದೇ ಪ್ರಶ್ನೆಗಳಿಗೆ ಒಳ್ಳೆ ಅರ್ಥ ಮಾಡ್ಕೊಳ್ಳಿ.
ಮುದ್ದು ಕಾಣಿಸ್ತಿಲ್ಲ. ಮುದ್ದು ಹಿಂಗೆ ಗೊತ್ತಿಲ್ಲದೆ ಹಿಂಗೆ ಬಚ್ಚಿಟ್ಕೊಂಡ್ರೆ ತೋರ್ಸು, ಮುಖ ತೋರ್ಸು ನಿಂದು.
ತುಂಬಾ thanks teacher.
ಬೇಡ ಕಣೆ, ಸಂಧಿ ಒಳಗೆ ಹೋಗ್ಬೇಡ ಮುದ್ದು.
ಟೀಚರ್ಸ್ ಡೇ ಬಂತು ಅಂತ ನಮ್ಮಪ್ಪ ಇದನ್ನ ಕೊಡಕ್ಕೆ ಹೇಳಿದ್ರು ಟೀಚರ್.
ಹಾ, ಗಾಯ ಆಗತ್ತೆ ಕೈ.
ಒಳ್ಳೆ ಹಣ್ಣನ್ನ ಒಳ್ಳೆ ಮರದಲ್ಲೇ ಬೆಳೆಯೋದು.
ಅಯ್ಯೋ ನಿನ್ನ
ಮಾಂಗ್ಬೆ, ನಮ್ಮಪ್ಪ ಚೆನ್ನಾಗ್ ಬರ್ದಿದ್ದಾರೆ.
ಮುದ್ದು, ಇದೆಲ್ಲ ಯಾವ ಸ್ಟಾರ್ಟ್ ಮಾಡ್ತೀನಿ ನೀನು ಕಳ್ಳಿ?
ಸಿಕ್ಕಿದ್ದಾರೆ. ನಿಮ್ಮಪ್ಪಗೆ thanks ಹೇಳು.
ಆ ಬಾಗ್ಲಾಕಿದ್ಯಾ?
ಖಂಡಿತ. ಒಳ್ಳೆ ಭವಿಷ್ಯವನ್ನ ನಾನು ಒಂದು ತೋಟದಲ್ಲಿ ಒಳ್ಳೆ ಒಳ್ಳೆ ಮರಗಳಿದ್ರೇನೆ ಆ ತೋಟದ ಬೆಲೆ.
ಬಾರವ ಆಚೆಗೆ. ಹಾ, ಬಾಗ್ಲಾಕೊಂಡಿದ್ಯಾ? ಏಯ್ ಬಾ ಆಚೆಗೆ, ಉಸಿರು ಕಟ್ಟುತ್ತೆ. ಆಚೆಗೆ ಬಾ, ಆಚೆ ಬಾರೇ, ಬಾ ಆಚೆಗೆ. ಹಾ ಏ ಬಾ. ಹಾ ಬಾರೇ, ನೋಡ್ ಮತ್ತೆ ಬಾರವ ಸಾಕು. ಬೇಡ ಮುದ್ದು, ಹೊಡಿತೀನಿ ನಿನಗೆ. ಓ, ಇದು ಸರಿಯಾಗಿ ಲಾಕ್ ಮಾಡಿಸ್ಬೇಕು ನೀನು, ಸರಿ ಇಲ್ಲ ನೀನು. ಎಲ್ಲಾರು ಆ ಕಡೆ ಈ ಕಡೆ ಹೋದ್ರೆ ಹಿಂಗೆ ಕುತ್ಕಂದ್ರೆ. ಹಾ, ಏನೋ ಏನೇ ಏನು ಬಾಗ್ಲು ಹಾಕೊಂಡಿದೀಯಾ? ಬರಲ್ವಾ ಆಚೆಗೆ ನೀನು? ಬಾರವಾ. ಹಾಂ ಸಾಕು, ಬಾರವಾ. ನಿಧಾನ ನಿಧಾನ ನಿಧಾನ, ಬಂತು ಬಂತು ಬಂತು. ಓಕೆ ಮುದ್ದು, ಓಕೆ. ಏಯ್, ಯಾರು ಹೇಳ್ಕೊಟ್ಟಿದ್ದಿದ್ದೆಲ್ಲ ನಿನಗೆ? ತರಲೆ, ಯಾರು ಹೇಳ್ಕೊಟ್ಟಿದ್ದು? ಹಾಂ ಹಾಂ, ಯಾರು ಹೇಳಿದಲ್ಲಿ? ಓಕೆ, ಒದೆ ಕೊಡ್ತೀನಿ ಇನ್ನೊಂದ್ಸಲ ಹೋದರೆ. ಓಕೆ, ಹ್ಞೂ, ಹೋಗ್ಬಾರ್ದು ಆಯ್ತಾ?